ಅಲ್ಲ ಕಣತೆ, ಏನ್ ಕೊಟ್ಟಿದ್ದೀರಿ ನೀವು ನಮ್ಗೆ? ಅಲ್ಲ, ಏನ್ ಕೊಟ್ಟಿದ್ದೀರಿ ಅಂತ ನನ್ನ ಮಗಳ ಜೊತೆ ಜಗಳಕ್ಕೆ ಹೋಗಿದ್ರಂತೆಲ್ಲ ನೀವು?
ಯಾವಾಗಲೇ ಹೋಗಿದೆ ನಾನು ಅವಳ ಜೊತೆ? ಯಾವಾಗ ಹೋಗಿದೆ? ಕರ್ಸು ನಿನ್ನ ಮಗಳನ್ನ, ಕೇಳ್ತೀನಿ.
ಅಲ್ಲ, ಅವೆನ್ನು ಒಂದ್ ತೊಟ್ಟ ಹಾಲು ಕೇಳಿದ್ರೆ ಬಾಯಿ ಬಂದಂಗ್ ಮಾತಾಡ್ತಿ ಅಂತೆಲ್ಲ, ಸರಿಯಾ ನೀನ್ ಮಾಡೋದು?
ಅಲ್ಲ, ಹಲ್ಲು ಕೂದ್ಬಿಡ್ತೀನಿ, ಹಲ್ಲು ಹಿಡ್ದು ಮಾತಾಡು ನೀನು. ಅವಳಿಗೆ ಇವಳು ಅಂತ ಅವಳೆ. ಕರ್ಸು ನಿನ್ನ ಮಗಳನ್ನ, ಯಾವಾಗ ಮಾತಾಡ್ದೆ ಕೇಳ್ತೀನಿ.
ಕಳ್ಳ ಮುಂದ್ ಪಿಳ್ಳೆನೇ ಅನ್ಬೇಡಿ, ನಾನು ಕೇಳಿಸ್ಕೊಂಡಂತ ನೀವು ಮಾತಾಡ್ತೀರಾ? ಅಲ್ಲ, ನಾವು ನೀವೇನು ಇನ್ಯಾರು ದುಡಿತೀರಿ ನಮ್ಗಲ್ನೇ? ಒಂದ್ ತೊಟ್ಟ ಹಾಲು ಕೊಟ್ಬಿಟ್ರೆ ಏನ್ ಕಳ್ಕೊತೀರಾ ಗಂಟ ನೀವು?
ಓ, ನೀನೇನು ನನಗೆ ಮಾಡ್ಸಾಕಾಗಿಲ್ಲ ಸೊಸೆ ಅಂತ ಏನು ನನ್ನ ಅಂಬಾರಿ ಮೇಲೆ ಹತ್ತು ಕುಣಿಸ್ತಾವಳೆಲ್ಲ, ಅದಕ್ಕೆ ಅವಳಿಗೆ ಕರೆದ್ಬಿಟ್ಟು ಕರೆದ್ಬಿಟ್ಟು ಹಾಲು ಕೊಡ್ತೀನಿ. ಅಲ್ಲ ಕಣ್ಲೆ, ನಿನ್ನ ಹತ್ರ ರಸ ಇಲ್ವಾ? ಏನು ಮಾಡ್ತಿ? ಇವಳದು ಮಾತ್ರವ ಗಂಟು, ನಂದೆಲ್ಲವ ನಂಟು.
ಅಲ್ಲ ಕಣಮ್ಮ, ನಿನ್ ಮಗ ನೋಡಿದ್ರೆ ಹಂಗೆ ಒಂದ್ ರೂಪಾಯಿ ಮನೆಗೆ ತರಲ್ಲ. ನಾನು ಅವಳೊಬ್ಳು ಮಗಳು ಕಟ್ಕೊಂಡು ಏನ್ ಮಾಡೋಣ ಹೇಳು? ಅವನಿಗೆ ಬಟ್ಟೆ ಬೇಡವೋ, ಬರೆ ಬೇಡವೋ, ಓಸಕ್ಕೆ ಕರ್ಸಕ್ಕೆ ದುಡ್ಡೆಲ್ಲಿಂದ ತರನೆ?
ಬೇರೆ ಆಗ್ಬೇಕಾದ್ರೆ ಯೋಚನೆ ಮಾಡಬೇಕಾಗಿತ್ತು ಕಣವ, ಯೋಚನೆ ಮಾಡಬೇಕಾಗಿತ್ತಿದೆ ಎಲ್ಲ ನೀವೇ. ಹೋಗಿ ದುಡಿ, ರಟ್ಟೆಲ್ ಶಕ್ತಿ ಇಲ್ವಾ? ಹೋಗಿ ಕೆಲಸ ಮಾಡು, ಕೂಲಿ ಮಾಡು. ಎಂತೆಂಥ ಮನೆಲ್ಲ ಕೂಲಿ ಮಾಡ್ತಾವ್ರೆ, ನಿಂಗೇನು ಬಂದದೆ?
ಅದ ನೀನ್ ನಂಗೆ ಹೇಳ್ಬೇಕಾಗಿಲ್ಲ. ಕೂಲಿನಾರ ಮಾಡ್ತೀನಿ, ನಾಳಿನಾರ ಮಾಡ್ತೀನಿ. ನೀನು ಮೊಮ್ಮಗಳು ಅಂತ ನೋಡೋದೆಲ್ಲಿ? ಅವೇನು ಬಾಯ್ ಬಂದ ಮಾತಾಡ್ತೀಯಲ್ಲ. ನೀನು ಮೂಲೆ ಕುತ್ಕೊಂಡಾಗ ನನ್ ಮಗಳೇ ನೋಡೋದು, ನಾನೇ ನೋಡೋದು, ಯಾವಳು ಬರಕಿಲ್ಲ. ಬಾ, ನಿಂಗೆ ಐತೆ ಕಂತೆ ಮುಂದಕ್ಕೆ ಮಾರಿ ಹಬ್ಬ.
ಅಯ್ಯೋ, ಬಂದಾಗ ನೋಡುವೆ ಹೋಗು, ಬತ್ತೀನಲ್ಲ ಆಗ ನೋಡುವೆ. ಈಗಿದ್ದರಿಗೆ 10 ನಿಮಿಷಕ್ಕಿಲ್ಲ, ಯಾರು ಯಾರ ಹತ್ರಕ್ಕೆ ಬರ್ತಾರೆ ಅಂತ ಗೊತ್ತಾಯ್ತದೆ. ನನ್ನ ಮಗಳು ಮಗ ಅವನೇಕಂತ ಹೋಗು, ನನ್ನ ಮಗಳು ಮಗ ನೀನು ನೋಡ್ನಿನ ಅಂದರೆ ನಮ್ಮ ಮೂರು ಜನ ಎಲ್ದಾಕ್ತಾರ್ಕಂತ ಹೋಗು, ನೀನೇನು ನೋಡೋದು ಬೇಡ ನನ್ನ.
ಎಲ್ದಾಕ್ತಾರೆ ಎಲ್ದಾಕ್ತಾರೆ, ಊರ್ ಜನ ಎಲ್ಲ ಸೇರ್ಕೊಂಡು ನಿನ್ನ. ಮಗ ಯಾರು ಅಂತ ಕೇಳ್ತಾರೆ ಹೊರತು ಯಾವನು ಮುಟ್ಟಕ್ಕಿಲ್ಲ ಕಂತೆ ನಿನ್ನ. ನಾನೇ ನೋಡ್ಬೇಕು. ಎಲ್ಲ ದಿಮಾಕ್ ಬಿಡು ದಿಮಾಕ ನೀನು. ಬಾಯ್ ಬಂದಾಗ ಮಾತಾಡ್ತಿ, ದುಡಿಯಕ್ಕಿಲ್ಲ ದುಡಿಯಕ್ಕಿಲ್ಲ ಅಂತ. ನಾನ್ ದುಡಿ ನನ್ನ ಮಗಳು ನೀನೇ ಸಾಕ್ತಾ ಇದೀಯಾ? ಅಲ್ಲ, ಆದಿ ಬಿದ್ದಿ ಹೋಗೋರ್ಗೆಲ್ಲ ನನ್ನ ಸೊಸೆ ದುಡಿಯಕ್ಕಿಲ್ಲ ದುಡಿಯಕ್ಕಿಲ್ಲ, ಹುಟ್ ಸೋಂಬೇರಿ ಅಂತೀಯಲ್ಲ. ನಾನ್ ಮಾಡ್ದ ನಿನ್ ಮಗನೇ ಮಾಡ್ತಾನೆ ಎಲ್ಲನೂ.
ಇನ್ನೇನು ಒಳಗಡೆ ಕೂತಿರ್ತೀಯಪ್ಪ, ನೋಡು ನಿನ್ ಕೂದ್ಲ ಹೆಂಗ್ ಕಲರ್ ಹಾಕ ಕೂತಿದಿ. ಈ ಸ್ಟೈಲ್ ಮಾಡೋಕ್ಕೆ ಬೇಡವಾ ದುಡ್ಡು ಗಂಟು ಗಂಟು.
ನನ್ ಕಷ್ಟ ನನ್ಗೊತ್ತು, ನಷ್ಟ ಏನಾರ ಮಾಡ್ತೀನಿ, ಹಂಗೇನಾರ ಇರ್ತೀನಿ. ನೀನ್ ಕೊಡಕ್ಕಿಲ್ಲ ಅಲ್ವಮ್ಮ? ನಿಂಗೆ ಯಾಕಮ್ಮ ಎಲ್ಲವ?
ಅಲ್ಲ ಕಣವ, ನನ್ನ ಮಗ ಕಣವ, ನನ್ನ ಮಗ ನೀನು ಕಡ್ಕೊಂಡು ನನ್ನ ಮಗ ಅನ್ಭವಿಸ್ತಾನೆ ನಾಯಿ ಪಾಡ. ಬೇಡ ಕಣ್ ಮಗ, ಇವಳು ಬೇಡ ಬೇಡ ಅಂತ ಬಡ್ಕೊಂಡೆ ಲೋಪ ನನ್ನ ಮಗಂಗೆ. ಇವಳನ್ನೇ ಆಯ್ತೀನಿ ಇವಳನ್ನೇ ಆಯ್ತೀನಿ ಅಂತ ಬೆಳಗವಳೆ ಬೆಳಗವಳೆ ಅಂತ ಕುಂದ್ಬಿಟ್ಟೆ, ಅನ್ಭವಿಸ್ತಾನ ಕಣ್ಬ ಇವಾಗ.
ಏನನ್ ದೋಸ್ತ ನಿನ್ ಮಗ? ತಡಿ ಬರ್ಲಿ, ಎಳ್ಕ ಬರ್ತೀನಿ ಅವನ ಜುಟ್ಟಿರ್ದಿ. ಏನ್ ಮಾಡಿದಿ ನಿಂಗು ನಿಮ್ಮ ಅವ್ವಂಗೆ ಅಂತ? ಏನ್ ನಿಂಗ್ ಮಾತಾಡೋದು, ಏನ್ ನಿಂಗ್ ಮಾತಾಡೋದು ಅಂತ?
ಏ ಹೋಗು, ಸರಿಯಾಗಿ ಮಾತಾಡ್ತಾನ್ಕಂತೆ. ಈ ನಾಗಮ್ಮ ಇಲ್ಲ ಅಂದಿದ್ರೆ ಎಷ್ಟೊತ್ತಿಗೆ ಎಷ್ಟೊತ್ತಿಗೆ ಮನೆ ಮುಳುಗೋಗತ್ತಂತೆ ನಿಮ್ದು. ನೀನು ಕಲ್ತಿರೋ ಚಾಂಡಾಳಿ ಬುದ್ಧಿಗೆ.
ಅಯ್ಯೋ, ನೀನ್ ತಾನೇ ನನ್ಗೂ ನನ್ನ ಮಗಳಿಗೂ ಒಸಿವನ್ ಮಾಡ್ತಾ ಇದೀಯಾ, ಒಸಿವಂತಂದು ಎಳಿತಾ ಇದೀಯಾ? ಅಯ್ಯೋ ರಾಮ, ನಂಗೂ ಸಾಕಾಗೋಗದೆ. ನೀನ್ ಮಾಡಿ ನೀನ್ ಮಾಡಿ ನಿನ್ ಹತ್ರ ಇಸ್ಕೊಂಡು ಇಸ್ಕೊಂಡು ಹೆಂಗ್ ಹೇಳ್ತಾ ನೋಡು, ತಿರ್ಗಿ ನೋಡಕ್ಕಿಲ್ಲ, ಬಿದ್ದಿದಾರೋ ಸತ್ತಿದಾರೋ ಅಂತ ಮಾತಾಡ್ತಾವಳೆ.
ನೀನು ಎಷ್ಟು ದಿನ ನೋಡಿದ್ಲೆ ನನ್ನ? ಎಷ್ಟು ದಿನ ನೋಡಿದೆ? ಅವತ್ತು ಜ್ವರ ಬಂದು ಬಿದ್ದಿದ್ನಲ್ಲ, ಬಂದು ನೋಡ್ದ ನೀನು ನನ್ನ?
ಹೇಳ್ಬೇಕಾಗಿತ್ತಪ್ಪ, ಬಂದ್ ಕರಿಬೇಕಾಗಿತ್ತಪ್ಪ. ನಿಂಗ್ ಜ್ವರ ಬಂದಿದೆ ನಂಗೆ ಕಾಣಿಸ್ಕಾಣ್ತದ? ಜ್ವರ ಬಂದವೆ ಒಂಚೂರು ನೀರ್ ಮಾಡಿ ಕೊಡಿ ಅಂತ ಹೇಳಿದ್ರೆ ಬಂದ್ ನೋಡುವನಪ್ಪ. ನೀನು ರೋಡರ್ಗೆಲ್ಲ ನಂಗೆ ಜ್ವರ ಬಂದ್ರೆ ನೋಡಕ್ಕಿಲ್ಲ, ನಮ್ಮ ಮೈ ಕೈಲಿ ಬಂದ್ರೆ ನೋಡಕ್ಕಿಲ್ಲ, ನಂಗೆ ಅದು ಹಿಡ್ಕೋದು, ನಂಗೆ ಇದ್ ನೋವು ಅಂತ ಹೇಳ. ಅದನ್ನೇ ನನ್ನ ಜೊತೆ ಹೇಳುವೆ, ನನ್ನ ಮಗಳ ಜೊತೆ ಹೇಳುವೆ. ನೋಡ್ಲಿಲ್ಲ ಅಂದ್ರೆ ಆ ಕೇಳು. ನಿನ್ ಜ್ವರ ಬಂದ್ರೆ ನನ್ನ ಕನ್ಸಲ್ ಬಿದ್ದಿರ್ತದ? ಕನ್ಸಲ್ ಬಿದ್ದಿರ್ತದ ಹೇಳು.
ಅಯ್ಯೋ, ಯಾರು ನೋಡ್ಬಿಡಿ ಹೋಗ್ರವ. ನಾವೇನು ನೋಡಿ ಅಂತ ನೀನು ಕರಿತಿದ್ದೀವೋ? ನೀನು ಆದಿಗೆ ಬಂದಿದ್ದಾನೋ, ನೀನು ಬೀದಿಗೆ ಬಂದಿದ್ದಾನೋ? ಯಾಕೆ ಎದ್ದೆಡ್ಕೆ ಹಿಂಗೆ ಜಗಳಕ್ಕೆ ಬಂದಿದೆಯಲ್ಲ ನೀನು? ಸರಿಯಾ ನೀನು?
ನಾವೇ ಸವೆಲಿ ಮಾತಾಡೋದ್ ಬಿಡು, ಜನ ಕೇಳದ ಕಡಿಮೆ ಮಾಡು. ಜನ ಕೇಳಿದ್ರೆ ಅವ್ರೇನ್ ತಂದು ಹಾಕಕ್ಕಿಲ್ಲ ನಿಂಗೆ, ನಾನೇ ಹಾಕೊಳ್ಳು. ಇವತ್ತೇನೋ ನೀನ್ ಚೆನ್ನಾಗದೆ ಲಕ್ಕು, ಅಕ್ಕಿಂಗ ಅರ್ಥ ಆದಿ. ಮುಂದಕ್ಕೆ ಇವಳೇ ಆಗ್ಬೇಕಾಗಿರೋದು, ನಿನ್ ಸೊಸೆನೇ ಆಗ್ಬೇಕು. ಕಂಡೋರ ಐಕಿಲ್ಲ ತಿಳ್ಕೊಯ್ದ. ಅಲ್ಲ, ನೀವು ನೆಕ್ಕಿದ್ರೆ ನಾವೇ ಕಿಂಗಾಯ್ತಿದ್ದು, ನೀವು ನೆಕ್ಕಿದ್ರೆ ನಾವೇ ಕಿಂಗಾಯ್ತಿದ. ನೀನು ಒಬ್ಳೆ ಉಂಡೆ ಒಬ್ಳೆ ಉಂಡೆ ಅಭ್ಯಾಸ ಆಗಿ ನೀನು ತಡೆಯಕ್ಕಾಗ ನಿಂಗೆ ಹೋಗಿ ಮಾಡ್ಕೊಂಡೆ.
ಅಯ್ಯೋ, ನಿನ್ನ ಜೊತೆ ಇರಕಾಯ್ತಿತ್ತವ, ಇರಕಾಯ್ತಿತ್ತ? ಉಡ್ ಬಜಾರಿ ಈಗಲೇ ಮಾತು ಕೊಡೋಕಾಯ್ತಲ್ಲ ನನಗೆ.
ಅಯ್ಯೋ, ನಾವು ಮದ್ವೆ ಆಗ್ ಬಂದಾಗ ಚೆನ್ನಾಗಿ ಇರ್ತೀವಿ, ಬಜಾರಿ ಮಾಡೋದೇ ಹೇಳಿ ನೀವೇ ನಿಮ್ಮಂತ ಅತ್ತೆರಿಯ.
ಅಯ್ಯಪ್ಪ, ಇವಳಿಗೆ ಮಾತು ಕೊಟ್ಟವ್ರು ಯಾರವ್ವ? ಯಾರು ಇವಳು ಮಾತು ಕೊಡೋರು? ಅವ್ವ ತಾಯಿ, ನಂದೇ ತಪ್ಪು, ನಿಂದ ಅಮ್ಮೇ ಹೋಗವ.
ತಪ್ಪು ನಪ್ಪು ಇಲ್ಲಿ ಯಾರ್ದು ಬರಕಿಲ್ಲ, ಯಾರ್ದು ಬರಕಿಲ್ಲ. ನನ್ ಬಗ್ಗೆ ಇನ್ನೊಬ್ರಿಗೆ ನೀನಾರು ಹೇಳಿದ್ರೆ ನಾನ್ ಸುಮ್ಗಿಮ್ನಿರಕಿಲ್ಲ. ನನ್ ತಲೆಗೆ ಬಣ್ಣನಾರ ಹಚ್ಕೋತೀನಿ, ಏನಾದ್ರೂ ಮಾಡ್ಕೋತೀನಿ. ನಿಂಗೆ ಯಾಕಮ್ಮ? ನೀನ್ ದುಡ್ಡು ಕೊಟ್ಟಿಯ ನನ್ಗೆ? ನನ್ ಖರ್ಚು ಕೊಟ್ಟಿಯ ಹೇಳು? ನಾನು ಸಂಘನಾರ ತೆಗಿತೀನಿ, ಸಾಲನಾದ್ರೂ ಮಾಡ್ತೀನಿ, ಕಟ್ಕೊಂಡ್ ನಿಂಗೇನು? ಇನ್ನೊಂದ್ಸಲ ಮಾತಾಡ್ಲಿ ನನ್ ಬಗ್ಗೆ, ರೋಡಲ್ಲಿ ನಿಂತ್ಕೊಂಡ್ ಮಾನ ಕಳ್ದ್ಬಿಡ್ತೀನಿ.
ಯಾ ಮುಂಡೆ ಹೇಳಿದ್ಲು ಇವಳಿಗೆ, ಇವಳ ಬಗ್ಗೆ ಮಾತಾಡಿದ್ದೀನಿ ಅಂತ. ಮುಂಡೇರು ನಮ್ಮ ಮಾತನ್ನ ಕೇಳ್ತಾರೆ, ತಂದಿಕ್ಕಕ್ಕೂ ಇಕ್ತಾರೆ. ನಾನು ಏನನ್ನಪ್ಪ, ನನ್ನ ಮಗ ಒಬ್ಬನೇ ದುಡಿತಾವನೆ, ಇವಳು ದುಡಿಯೋಕಿಲ್ಲ ಅಂತ ಅಂದೆ. ಹೆಂಗ ಆಡ್ತಾಳೆ ನೋಡಿ, ಹೆಂಗ ಆಡ್ತಾಳೆ. ಅಯ್ಯವ್ವ, ಹಳ್ಳಿ ಹಂಗಿದ್ಲು ಮಳ್ಳಿ ಹಂಗೆ. ನಮ್ಮ ಮೂರು ಜನ ಸರಿ ಇಲ್ಲ, ಹತ್ತಿಸ್ ಬೆಸ್ಬಿಟ್ಟವ್ರೆ. ತಡಿ ಒಯ್ತೀನಿ ಆ ನಿಂಗಿತಕ್ಕೆ. ನಿಂಗೇನೆ ಹೇಳಿರ್ಬೇಕು ಕಂತೆ, ಹಿಂಗೆ ಕುಣಿತಾವಳೆ ಅಂದರೆ ಇನ್ಯಾರು ಹೇಳಕ್ಕೆ ಸಾಧ್ಯ ಹೆಂಗೆ? ಅಲ್ಲ, ಮಳ್ಳಿ ಹಂಗೆ ಬಂದಿದ್ಲು ಬೆಣ್ಣೆ ಇಸ್ಕೋಕೆ, ಸೊಸೆ ಕೊಡೋ ಬೆಣ್ಣೆಯ ತಾನಿಸ್ಕೋಕ್ ತಿನ್ನಕ್ಕೆ ಅವಳಂಗೆ ಮಾಡಿದನ ನಾನು? ಹೇಳೋಳೆಲ್ಲ ನನ್ನ ಸೊಸೆಗೆ. ಅದಕ್ಕೆ ಮೆತ್ತಕ್ಕೆ ಹೋಯ್ತಿದ್ಲು ಇವ್ರ ಮನೆಗೆ. ಓ, ಇವಳು ಬಮ್ಮ ಬಮ್ಮ ಅಂತಿದ್ಲಲ್ಲ ನೀನೇ, ಅವಳನ್ನೇ ಇರಬೇಕು. ನಾನು ತಗೋ ಏನು ಮಾತಾಡೋಳು, ನಮ್ಮಂಗೆ ಅಲ್ವಾ ಅಂತ ನಾನು ಸುಮ್ಮನಾದ್ರೆ ಚೆನ್ನಾಗೇ ಇಟ್ಟವಳಲ್ಲ. ಬತ್ತೀಯಾ ಬಾ, ಅವಳು ಸೊಸೆ ಮಡಗಿರೋದೇ ಸರಿ. ಇವಳಂಗೆ ಅಲ್ಗಿಲ್ ತಿರ್ಗಾಕೋದನ ನಾನು? ತಿರ್ಗಾಕೋದನ ಹೇಳಿ? ಈ ಮುಂಡೆದಕ್ಕೆ ಬುದ್ಧಿ ಇಲ್ಲ. ಈ ಮುಂಡೆದ್ಕೆ ನಮ್ಮ ಮನೆ ಮುಂಡೆದ್ಕೆ ಅವ್ರ ಮಾತು ಕಡ್ಕೊಂಡು ಕುಣಿತದೆ. ಯಾರನ್ನೂ ನಂಬೋದಲ್ಲ ಕಣಪ್ಪ, ಯಾರನ್ನೂ ನಂಬೋದಲ್ಲ. ಮಳ್ಳಿರಂಗೆ ಮಾತಾಡ್ತಾರೆ, ಮಳ್ಳಿರಂಗೆ ನಮ್ಮ ಜೊತೆ ನಮಗೆ ಇಡ್ತಾರೆ. ತಡೆಯವ್ರ ಮನೆ ತಗೋ ಹುಗಿದ್ಬಿಟ್ಟು ಪತ್ತಿನೊಳಗೆ.